ಶ್ರೀ ಗುರು ಬಸವಲಿಂಗಾಯ ನಮಃ. ನಂಬಿಕೆಗಳು ಮನುಷ್ಯನಿಗೆ ಬೇಕು. ನಂಬಿಕೆಗಳಿಲ್ಲದೆ ಜೀವನನೇ ಇಲ್ಲ. ಪರಸ್ಪರ ನಂಬಿಕೆಯಿಂದಲೇ ಕುಟುಂಬ, ಸಮಾಜ, ರಾಜ್ಯ, ರಾಷ್ಟ್ರ ಬೆಳೆದು ನಿಂತಿದೆ. ಇದರಲ್ಲಿ ಎರಡು ಮಾತುಗಳಿಲ್ಲ. ಆದರೆ ಯಾವನ್ನು ನಂಬಬೇಕು, ಯಾವುದನ್ನು ನಂಬಬಾರದು ಅಂತ ಅನ್ನೋದನ್ನು ಕೂಡ ನಾವು ಪ್ರಶ್ನೆಗಳಾಗಿ ಇಟ್ಕೊಂಡು ನೋಡಬೇಕಾಗ್ತದೆ. ಎಲ್ಲವುಗಳನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾವ ವಿಚಾರಗಳನ್ನು, ಯಾವ ಸಂಗತಿಗಳನ್ನು, ಯಾವ ಘಟನೆಗಳನ್ನು ಅವುಗಳಿಗೆ ಹಿನ್ನೆಲೆಯಲ್ಲಿ ವೈಚಾರಿಕತೆ, ವೈಜ್ಞಾನಿಕತೆ, ತರ್ಕಕ್ಕೆ ನಿಲುಕುವಂಥದ್ದು ಇರ್ತದೋ ನಂಬಿಕೆಗಳನ್ನು ಒಪ್ಪಬೇಕು. ಇವುಗಳಿಗೆ ಅತೀತವಾದಂಥವು ಇರ್ತವೆ ನೋಡಿ ಕೆಲವು ಸಂಗತಿಗಳನ್ನು, ಅವನ್ನ ಅಲ್ಲಗಳಿಬೇಕು. ಹಾಗಾಗಿ ಮೌಢ್ಯ ಮುಕ್ತವಾದ ಸಮಾಜ ನಮ್ಮದಾಗಲಿ ಅನ್ನುವ ಕಾಳಜಿಯಿಂದ ಮಾತ್ರ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ನಾನಿಲ್ಲಿ ಹಂಚಿಕೊಳ್ಳ ಬಯಸ್ತೇನೆ. ಅರ್ಥವಿಲ್ಲದ, ಆಧಾರರಹಿತವಾದಂಥ, ಬುದ್ಧಿ ಬುದ್ಧಿಗೆ ನಿಲುಕದಂಥ, ವಿಜ್ಞಾನಕ್ಕೆ ನಿಲುಕದಂಥ ಕೆಲವು ಸಂಗತಿಗಳಿವೆ ನೋಡಿ. ಅವನ್ನ ಖಂಡಿತವಾಗಿ ಅಲ್ಲಗಳೆದು ನಮ್ಮ ಸಮಾಜವನ್ನು ಮುನ್ನಡೆಸಬೇಕಾಗಿದೆ. ಹಿಂದೊಂದು ಸಂದರ್ಭ ಇತ್ತು, ಯಾರಾದರೂ ಮನೆಯಿಂದ ಹೊರಗೆ ಹೊರಟ್ರೆ ಅವ್ರಿಗೆ ಬೆಕ್ಕು ಅಡ್ಡ ಬಂದ್ಬಿಟ್ರೆ ವಾಪಸ್ ಮನೆಗೆ ಮತ್ತೆ ವಾಪಸ್ ಹೋಗಿಬಿಡ್ತಿದ್ರು. ತುಂಬಿದ ಕೊಡ ಬದಲು ಖಾಲಿ ಕೊಡ ಹೊರಗಡೆ ಬಂದರೆ ಆ ಮನೆಗೆ ಮತ್ತೆ ವಾಪಸ್ ಹೋಗಿಬಿಡ್ತಿದ್ರು. ಇವತ್ತು ತುಂಬಿದ ಕೊಡನೂ ಬರೋಲ್ಲ, ಖಾಲಿ ಕೊಡನೂ ಬರೋಲ್ಲ, ಕಾಲ ಬದಲಾಗಿದೆ, ಆ ಮಾತು ಬೇರೆ. ಆದರೆ ಇವುಗಳ ನಂಬಿಕೆಗಳಿಗೆ ಪಕ್ಕಾಗಿ ಇಡೀ ತಮ್ಮ ಜೀವನವನ್ನೇ ಕಳೆದು ಹೋದ್ರಲ್ಲ ಅಂತಕ್ಕಂಥ ವ್ಯಥೆ ನನಗೆ ಉಂಟಾಗ್ತದೆ. ಈಗಲೂ ಕೂಡ ಕೆಲವರು ಮನೆ ಬಿಟ್ಟು ಯಾವುದೋ ಊರಿಗೆ ಹೊರಟಾಗ, ಶುಭ ಕಾರ್ಯಕ್ಕೆ ಹೊರಟ ಹೊರಟ ಹೊರಟ್ರು ಅಂತ ಇಟ್ಟುಕೊಳ್ಳಿ. ಶುಭ ಕಾರ್ಯ ಕಾರ್ಯಕ್ಕೆ ಹೊರಟ ಗಳಿಗೆಯಲ್ಲಿ ಯಾರಾದರೂ ಬಂದು ಎಲ್ಲಿಗೆ ಹೊರಟ್ರಿ ಸರ್ ಅಂತ ಕೇಳಿಬಿಟ್ರೆ ಸಾಕು, ಅವರು ವಾಪಸ್ ಹೋಗ್ತಾರೆ. ಸರಿ, ಇಲ್ಲಿ ಮನೆಗೆ ವಾಪಸ್ ಹೋಗ್ತಾರೆ ಅನ್ನೋ ಸತ್ಯ ಸರಿ, ಆದರೆ ಇಲ್ಲಿ ಕಂಡಕ್ಟರ್ ಕೇಳ್ತಾನಲ್ಲ, ಯಾವ ಊರಿಗೆ ಹೊರಟ್ರಿ ಸರ್ ಅಂತ, ಅಲ್ಲೇನು ಮಾಡ್ತಾರೆ? ಈ ಥರ ಪ್ರಶ್ನೆಗಳು ಕೇಳಿದಾಗ ಅವರು ತಬ್ಬಿಬ್ಬುಗೊಳ್ತಾರೆ, ಗೊಂದಲಕ್ಕೆ ಒಳಗಾಗ್ತಾರೆ. ನಾನು ಎಷ್ಟೋ ಸಲ ವಾಹನದಲ್ಲಿ ಕುಳಿತು ಹೊರಟಾಗ ನೋಡಿದ್ದೀನಿ, ಅವರಿಗೆ ಯಾಕೆ ನಂಬಬೇಕು ಯಾಕೆ ನಂಬಾರ್ದು ಅಂತ ಅನ್ನೋದು ಗೊತ್ತಿಲ್ಲ, ಯಾವ ಸರಿ ಯಾವ ತಪ್ಪಂತೂ ಗೊತ್ತಿಲ್ಲ. ಊರು ತುಂಬ ವೇಗವಾಗಿ ಹೊರಟಿರ್ತಾರೆ, ಒಮ್ಮೆ ನಮ್ಮೆ ಬ್ರೇಕನ್ನು ಹಾಕಿಬಿಡ್ತಾರೆ ವಾಹನದ್ದು. ಇಲ್ಲ ಸರ್, ಬೆಕ್ಕು ಹೋಯ್ತು ಸರ್, ಅಪ ಒಂದು ನಮ್ಗೆ ಅಪಶಕುನ ಅಂತಾರೆ. ಅಪಶಕುನ ಅಲ್ಲ, ನೀವು ವೇಗವಾಗಿ ಹೊರಟ್ರೆ ನಿಮಗೆ ಹೆಡ್ಲೈಟನ್ನು ಆಫ್ ಮಾಡದೇ ಇದ್ದರೆ ಅಲ್ಲಿರ್ತಕ್ಕಂಥ ಅದು ಬೆಕ್ಕಿದೆಯಲ್ಲ ಪಾಸ್ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಪ್ರಖರವಾದ ಬೆಳಕಿನ ಹೊಳಪಿಗೆ ಆ ಸಣ್ಣ ಬೆಕ್ಕಿನ ಆ ಬೆಕ್ಕಿಗೆ ಆ ಗೊಂದಲಗೆ ಒಳಗ ಒಳಗಾಗುವಂತೆ ಮಾಡ್ತದೆ, ಗಲಿಬಿಲಿಗೆ ಒಳಗಾಗ್ತದೆ, ನೀವು ಗಲಿಬಿಲಿಗೆ ಒಳಗಾಗ್ತೀರಿ, ಆಕ್ಸಿಡೆಂಟ್ ಆಗ್ತದೆ. ಹಾಗಾಗಿ ಸ್ವಲ್ಪ ಆರಿಸಿದ್ರೆ ಆಟೋಮೆಟಿಕ್ ಅದು ಬೆಕ್ಕು ಮುಂದೆ ಹೋಗ್ತದೆ, ನೀವು ಬೇಕಾದ ಸರಾಗವಾಗಿ ಚಲಿಸಬಹುದು. ಈಗ ತರ್ಕಕ್ಕೆ ನಿಲುಕುವಂತಹ ಇಂಥ ನಂಬಿಕೆಗಳು ಇವು ಮೌಢ್ಯಗಳಲ್ಲ, ಇವುಗಳನ್ನು ನಾವು ಯಾರಾದರೂ ಒಪ್ಪಬಹುದು. ಆದರೆ ತರ್ಕರಹಿತವಾದಂಥ ಕೆಲವು ಸಂಗತಿಗಳಿವೆ. ತರ್ಕರಹಿತವಾದ ಸಂಗತಿಗಳಿಗೆ ಗಂಟು ಬಿದ್ದು ನಾವು ಒದ್ದಾಡ್ತಾ ಇದ್ದೀವಿ. ಇವತ್ತು ಕೂಡ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಅಂತ ಎಂತೆಂಥ ಕಾಲವೋ ಏನೋ. ಆ ಕಾಲಗಳನ್ನು ನೋಡಿ ಕೆಲವರು ಮನೆಯವರು ಬಿಡೋರು ಅದಾರ, ಶುಭ ಕಾರ್ಯಗಳಿಗೆ ಹೊರಡೋರು ಅದಾರ. ಎಲ್ಲವೂ ಶುಭಗಳಿಗೆ ಅಂತಂದ್ರೆ ಅಶುಭಗಳಿಗೆ ಯಾವುದು, ಅಶುಭಗಳಿಗೆ ಶುಭಗಳಿಗೆ ಯಾವುದು ಅಂತ ಅನ್ನೋದು ಇದನ್ನು ನಿರ್ಧರಿಸುವವರು ಯಾರು? ಈ ಪರಿಸರದಲ್ಲಿ ಎಲ್ಲವೂ ಶುಭ ಶುಭವೇ, ಅಶುಭನ ಮಾತೆಲ್ಲ. ಅಶುಭ ಮಾಡೋರು ನಾವು. ನಮ್ಮ ಮನಸ್ಸಿನಲ್ಲಿ ಮಲಿನತೆ ಇಟ್ಟುಕೊಂಡು ನಾವು ಪ್ರಕೃತಿ ಮೇಲೆ, ಕಾಲದ ಮೇಲೆ ನಾವು ಭಾರ ಹಾಕಿ ನಮ್ಮ ಕೈ ತೊಳ್ಕೊಳ್ಳತಕ್ಕಂಥ ಎತ್ತುಗಳಲ್ಲಿ ನಾವೆಲ್ಲ ತೊಡಗಿದ್ದೇವೆ. ಈ ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲಗಳನ್ನು ನೋಡಿಕೊಂಡೇ ನಾವು ಮಾಡುವುದಾಗಿದ್ದರೆ ಯಾವೆಲ್ಲ ಕೆಲಸಗಳು ನಮ್ಮ ರೈಲ್ವೆ ನಿಲ್ದಾಣಗಳಲ್ಲಿ ಅಥವಾ ವಿಮಾನ ನಿಲ್ದಾಣಗಳಲ್ಲಿ, ಪ್ರತಿಯೊಂದು ಊರಿನ ಬಸ್ ನಿಲ್ದಾಣಗಳಲ್ಲಿ ಒಬ್ಬೊಬ್ಬ ಜ್ಯೋತಿಷ್ಯ ನಿಲ್ಲಿಸ್ಬೇಕಾಗ್ತದೆ. ಆತ ಜ್ಯೋತಿಷ್ಯ ಹೇಳ್ಬೇಕು, ಇದು ಯಮಗಂಡ ಕಾಲ, ಇದು ರಾಹುಕಾಲ, ಇದು ಗುಳಿಕಾಲ, ಇವೆಲ್ಲ ಇಲ್ಲ, ಈಗ ಒಳ್ಳೆ ಕಾಲ ಅಂದಾಗ ಮಾತ್ರ ಅಲ್ಲಿಂದ ಹೊರಡ್ಬೇಕಾಗ್ತದೆ. ಹಂಗಂದ್ರೆ ಸಮಯಕ್ಕೆ ಸರಿಯಾಗಿ, ನಿಗದಿತ ಸ ಸಮಯಕ್ಕೆ ಸರಿಯಾಗಿ ನಾವು ಯಾವ ಊರನ್ನು ಕೂಡ ಮುಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಇನ್ನು ಸಣ್ಣ ವಯಸ್ಸಿನಲ್ಲಿದ್ದಾಗ ನಾವು ಹುಟ್ಟಿದ ದಿನಗಳನ್ನು ಬರೀತಾರೆ. ಹುಟ್ಟಿದ ದಿನ, ತಾರೀಕು, ಅವತ್ತು ವಾರ, ಏನೇನಿತ್ತು ಇವೆಲ್ಲ ನೋಡಿ ಜಾತಕ ಬರೀತಾರೆ ಕೆಲವರು. ಈ ಜಾತಕದ ಆಧಾರದ ಮೇಲೆ ಮುಂದೆ ಮದುವೆಗಳಾಗ್ತವಂತೆ. ಈ ಜಾತಕ ಮತ್ತು ಇನ್ನೊಂದು ಜಾತಕ ಎರಡು ಕೂಡಿಸಿದಾಗ ಸರಿ ಹೊಂದಿದಾಗ ಮಾತ್ರ ಅವರ ಬದುಕು ಯಶಸ್ವಿ ಆಗ್ತದೆ ಅಂತ ಕೆಲವರು ಹೇಳ್ತಾರೆ ಜ್ಯೋತಿಷಿಗಳು. ಇದು ಬಹುಶಃ ಇದರಲ್ಲಿ ಹುರುಳಿಲ್ಲದಂತ ಯಾರಿಗಾದರೂ ಗೊತ್ತಾಗ್ತದೆ. ಈ ದಿನ ಭವಿಷ್ಯ ನೋಡೋರು, ವಾರ ಭವಿಷ್ಯ ನೋಡೋರು, ತಿಂಗಳ ವರ್ಷ ಭವಿಷ್ಯ ನೋಡೋರು, ಹತ್ತಾರು ವರ್ಷಗಳ ಭವಿಷ್ಯ ನೋಡೋರು ಇವತ್ತು ಸಿಗ್ತಾ ಇದ್ದಾರೆ. ಎಲ್ಲ ಬಹುಶಃ ಹೆಚ್ಚು ಕಡಿಮೆ ದೃಶ್ಯ ಮಾಧ್ಯಮಗಳಲ್ಲಿ ಈ ಜ್ಯೋತಿಷಿಗಳ ಹಾವಳಿ ವಿಪರೀತಕ್ಕಿಟ್ಟುಕೊಂಡಿದೆ. ಇವತ್ತಿನ ಇಪ್ಪತ್ತೊಂದನೇ ಶತಮಾನ, ವೈಜ್ಞಾನಿಕವಾದ ದಿನಮಾನಗಳಿವು, ಕಂಪ್ಯೂಟರ್ ಯುಗ ಅಂತ ಹೇಳ್ತೀವಿ. ನಾವು ಚಂದ್ರನ ಅಂಗಳಕ್ಕೆ ಹೋಗಿ ಬಂದಿದ್ದೀವಿ, ಸತ್ಯ ಇದೆ. ಆದರೆ ನಮ್ಮ ಮನದ ಅಂಗಳಕ್ಕೆ ಇಳಿದು ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥ ವಿವೇಚನೆ ಮಾಡ್ತಕ್ಕಂಥ ಶಕ್ತಿಯನ್ನು ನಾವು ಕಳೆದುಕೊಂಡಿದ್ದೇವೆ. ಈ ಹುಟ್ಟಿದ ಗಳಿಗೆ ಬರಿಬೋದಪ್ಪ. ನಿಜಕ್ಕೂ ನಾವು ಆಲೋಚನೆ ಮಾಡೋಣ, ಮಗದ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ನೀವು ಅದು ಹುಟ್ಟಿದ ಗಳಿಗೆ ಅಂತ ಹೇಳ್ತೀರಿ, ಭೂಮಿಗೆ ಬಂದ ಗಳಿಗೆ. ಆದರೆ ಅದು ಭೂಮಿಗೆ ಬರೋಕ್ಕಿಂತ ಮುಂಚೆ ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳ ಹಿಂದ್ಗಡೆನೆ ಅದಕ್ಕೆ ಜೀವ ಬಂದಿದೆ. ಜೀವ ಇಲ್ಲದಿದ್ರೆ ಅದು ತಾಯಿಯ ಗರ್ಭದಲ್ಲಿ ಇರಲಿಕ್ಕೆ ಸಾಧ್ಯ ಇರಲಿಲ್ಲ. ಒಂದು ವೇಳೆ ಅದಕ್ಕೂ ಜೀವ ಇಲ್ಲದಿದ್ರೆ ಆ ತಾಯಿಗೂ ಮಗುವಿಗೂ ತೊಂದರೆ ಆಗುವ ಸಾಧ್ಯತೆ ಇತ್ತು. ಇದನ್ನ ನಾವು ಯಾಕೆ ಅರ್ಥ ಮಾಡಿಕೊಳ್ಳೋದಿಲ್ಲ? ಫಲಿತ ಯಾವತ್ತಾಯಿತು ಅವತ್ತು ಜೀವ ಬಂದಿದಂತಿರೋ, ನೆಲಕ್ಕೆ ಬಂದ ಮೇಲೆ ಜೀವ ಬಂದಿದಂತಿರೋ, ಈ ಬಗ್ಗೆ ಆ ಜ್ಯೋತಿಷಿಗಳಲ್ಲಿ ಯಾವುದೇ ರೀತಿಯಂಥ ಸ್ಪಷ್ಟವಾದ ಮಾಹಿತಿ ಆಗಲಿ ಉತ್ತರ ಆಗಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಜ್ಯೋತಿಷ್ಯ ಅಂದ್ರೆ ಎಲ್ಲರದು ಒಂದೇ ಬಗೆ ಆಗಿರ್ಬೇಕು ತಾನೆ. ಆ ಒಬ್ಬ ಜ್ಯೋತಿಷ್ಯ ಒಂದು ರೀತಿ ಹೇಳಿದ್ರೆ ಇನ್ನೊಬ್ಬ ಜ್ಯೋತಿಷ್ಯ ಮತ್ತೊಂದು ರೀತಿ ಹೇಳ್ತಾನೆ. ಯಾರು ಅಧೀರರು ಇರ್ತಾರೋ, ಯಾರಿಗೆ ಮನೋಬಲ ಇರೋದಿಲ್ವೋ ಅವ್ರಿಗಿಂತ ಸಣ್ಣ ಪುಟ್ಟ ಸಂಗತಿಗಳು ಇಡೀ ಬದುಕಿನುದ್ದಕ್ಕೂ ಕಾಡ್ಕೊಂತ ಹೋಗ್ತವೆ. ಬಹುಶಃ ಈ ಹುಟ್ಟಿದಗಳಿಗೆ ಸರಿ ಇಲ್ಲ, ಅದಕ್ಕೆ ಹಿಂಗಾಯ್ತು, ಇಲ್ಲ ಸರಿ ಜಾತಕ ಕೂಡಿದ್ರೆ ಅವರಿಬ್ಬರು ಹೊಂದ್ಕೊಂಡು ಹೋಗ್ತಿದ್ರು ಅಂತ ಹೇಳೋ ಮಾತುಗಳನ್ನು ನಾವು ಕೇಳಿದ್ದೀವಿ. ಈ ಉದಾಹರಣೆ ರಾಮ ಸೀತೆ ರಾಮ ಸೀತನ ಸೀತಾ ಮಾತೆ ಮಾತೆ ನಾವು ಬದುಕನ್ನೇ ನಾವು ಗ್ರಹಿಸಬಹುದು. ರಾಮನ ತಂದೆ ದಶರಥ ನಮ್ಮಂತೆ ಅಭಿಪ್ರಾಯ ಇರ್ಲಿಕ್ಕೆ ಸಾಧ್ಯ ಇಲ್ಲ ಬಹುಶಃ. ಯಾಕಂದರೆ ಆತ ರಾಜ ಹೇಳಿ ಕೇಳಿ ಎಲ್ಲ ಜ್ಯೋತಿಷಿಗಳು ಆತನ ಆಸ್ಥಾನದಲ್ಲಿರ್ತಾರೆ. ಅವ್ರನ್ನ ಕರೆಸಿ ಕೇಳಿ ಗುಣಿಸಿ ಬಾಗಿಸಿ ಲೆಕ್ಕ ಹಾಕಿ ಅವು ಯಾವ ಇವರಿಬ್ಬರು ಫಲ ಜಾತಕ ಫಲ ಯಾವತ್ತು ಕೊಡ್ತಾವೋ ಅವತ್ತೇ ಅವರು ಮದುವೆ ಮಾಡಿದ. ಈಗೆಲ್ಲ ಮದುವೆ ಮಾಡಿದಂಥ ರಾಮಸೀತೆ ಕಥೆ ಏನಾಯಿತು? ಇವತ್ತಿಗೂ ಸಹಿತ ನೋಡ್ತೀವಿ ನಾವು. ಆ ಕಾರಣಕ್ಕೆ ಶರಣರು ಹೇಳಿದ್ದು, ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ನಾಳಿನ ದಿನ ಇಂದಿನ ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ ಅಂತ ಹೇಳಿದವರು. ಇವೆಲ್ಲವೂ ನಮ್ಮ ನಮ್ಮನ್ನು ಅವಲಂಬಿಸಿವೆ ಹೊರತಾಗಿ ಈ ಗಳಿಗೆಗಳು, ರಾಹುಕಾಲ, ಗುಳಿಕಾಲ ಯಾವಿಲ್ಲ. ಅಂದು ಇಂದು ಮತ್ತೊಂದೆನೆ ಬೇಡ, ಅಂದು ಇಂದು ಮತ್ತೊಂದೆನೆ ಬೇಡ, ದಿನವೆಂದೇ ಶಿವಶರಣೆಂಬುವಂಗೆ, ದಿನವೆಂದೇ ಹರಶರಣೆಂಬುವಂಗೆ. ನೋಡಿ ಎಷ್ಟು ಸ್ಪಷ್ಟವಾಗಿದೆ, ಎಷ್ಟು ಖಚಿತವಾಗಿದೆ. ಈ ಖಚಿತ ಮತ್ತು ಸ್ಪಷ್ಟತೆಯ ನಿಲುವಿನಲ್ಲಿರ್ತಕ್ಕಂಥ ಶರಣರ ಆಶಯಗಳನ್ನ ನಾವು ಅರ್ಥ ಮಾಡಿಕೊಳ್ಳುವಲ್ಲಿ ಸೋತು ಹೋಗಿದ್ದೇವೆ. ಹಾಗಾಗಿ ನಮಗೆ ದಿನ, ಗಳಿಗೆ, ಜಾತಕ, ಸಮಯ ಇತ್ಯಾದಿಗಳು ಕೂಡ ನಮ್ಮನ್ನು ಕಾಡ್ತಾ ಇವೆ. ಈ ಜ್ಯೋತಿಷರ ಕಥೆ ಕೇಳಿದ್ರಲ್ಲ ನೀವೆಲ್ಲ ಒಂದ್ಸಲ. ಬಹುಶಃ ಇದು ವಿವೇಕಾನಂದರು ಆ ಕೃತಿ ಶ್ರೇಣಿಯಲ್ಲಿ ಉಲ್ಲೇಖಿಸಿದ ಒಂದು ಘಟನೆ ಇದೆ. ಒಂದು ಆಸ್ಥಾನಕ್ಕೆ ಒಬ್ಬ ವ್ಯಕ್ತಿ ಬರ್ತಾನೆ, ಒಬ್ಬ ಜ್ಯೋತಿಷಿ. ರೋಜ್ ಜ್ಯೋತಿಷಿ ಬಂದು ತನ್ನ ಢಮರುಗವನ್ನು ಬಡಿತಾ ಠೇಂಕಾರವನ್ನು ತೋರ್ತಾ ರಾಜನಿಗೆ ಹೇಳ್ದ, ರಾಜ ನಿನ್ನ ಆಯುಷ್ಯ ಇನ್ನು ಅಲ್ಪ ದಿನ, ಸ್ವಲ್ಪ ದಿನಗಳಲ್ಲಿದೆ, ಆಯ್ತು ಈ ಜ್ಯೋತಿಷದಲ್ಲಿ ಬರೆದ್ಬಿಟ್ಟಿದೆ, ನಾನು ನೋಡಿದ್ದೀನಿ, ಬಹುಶಃ ಇನ್ನೂ ಇದ್ರೆ ನೀನು ಒಂದು ತಿಂಗಳು ಇರ್ಬೋದು ಅಷ್ಟೇ ಅಂತ ಹೇಳ್ತಾನೆ. ಆ ರಾಜ ಅಲ್ಲಿವರೆಗೂ ದಷ್ಟಪುಷ್ಟನಾಗಿದ್ದವನು, ಸದೃಢನಾಗಿದ್ದವನು, ರಾಜ ತೇಜ ತೇಜವನ್ನು ಹೊತ್ತು ಮೆರಿತಕ್ಕಂಥವನು, ಗಂಭೀರನಾಗಿರ್ತಕ್ಕಂಥ ವ್ಯಕ್ತಿ ಒಮ್ಮೆ ನಮ್ಮೆ ಸೋತು ಬಿಡ್ತಾನೆ. ಸೋತು ಬಿಟ್ಟಾಗ ಆತನಿಗೆ ಕಾಯಿಲೆ ಶುರುವಾಗ್ತಾ ಆಟೋಮೆಟಿಕ್ಲಿ. ಕಾಯಿಲೆ ಶುರುವಾದಾಗ ಅಲ್ಲೊಬ್ಬ ಜಾಣ ಮಂತ್ರಿ ಹೇಳ್ತಾನೆ, ನಿಮಗಿಲ್ಲ ಇದೆಲ್ಲ ಯಾರು ಹೇಳಿದ್ರಿ, ಇಲ್ಲೊಬ್ಬ ಜ ಪ್ರಕಾಂಡ ಜ್ಯೋತಿಷ್ ಹೇಳಿದನ, ಆತ ಹೇಳಿದ ನಾನು ಒಂದು ತಿಂಗಳೊಳಗಡೆ ಹೋಗ್ತೀನಿ ಅಂತ. ಆಗ ಆಲ್ರೆಡಿ ಈಗ ನನಗೆ ಕೃಶವಾಗಿ ತೊಡಗಿದ್ದೇನೆ, ಈಗ ನನಗೆಲ್ಲ ರೋಗ ರುಜಿನಗಳು ಬಂದವರಿಗೆ ಒದಗಿವೆ ಅಂತ. ಇಲ್ಲ, ಆ ಆ ಜ್ಯೋತಿಷ್ಯನ ಮತ್ತೊಂದ್ಸಲ ಕರೆಸ್ರಿ, ಅದನ್ನು ನಾನು ಪರೀಕ್ಷೆ ಮಾಡಬೇಕಾಗಿದೆ ಮತ್ತೊಂದ್ಸಲ ಅಂತ ಆ ಸ್ಥಾನದ ಮತ್ತೊಬ್ಬ ಮಂತ್ರಿ ಹೇಳಿದಾಗ ಸಹಜವಾಗಿ ಆತನ ಕರೆಸ್ತಾರೆ. ಮತ್ತೆ ಹೇಳ್ತಾರೆ, ಸರಿ ಹೇಳಪ್ಪ ಇನ್ನೊಂದ್ಸಲ ಈ ರಾಜನ ಭವಿಷ್ಯ ಹೇಗಿದೆ ಮತ್ತೊಂದ್ಸಲ ನೋಡಂತ. ಇಲ್ಲ, ನಾನು ನೋಡಿದ್ದೀನಿ ಆಲ್ರೆಡಿ, ಗುಣಿಸಿನಿ, ಕಳೆದಿನಿ, ಭಾಗ ಮಾಡಿದ್ದೀನಿ, ಒಂದು ತಿಂಗಳ ಒಳಗಡೆ ಈತ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂದಾಗ, ಹಂಗ ಸರಿ ಹೋಗ್ಲಿ, ನಮ್ಮ ರಾಜರ ಒಂದು ತಿಂಗಳಲ್ಲಿ ಹೋಗ್ತಾರೆ, ನೀನು ಎಷ್ಟು ತಿಂಗಳು ಇನ್ನು ನೀನು ಎಷ್ಟು ವರ್ಷ ಬದುಕ್ತೀಯ ಅಖಂಡವಾಗಿ ಅಂತ ಕೇಳ್ತಾರೆ. ನಾನು ಅಖಂಡವಾಗಿ ಮೂವತ್ತು ವರ್ಷ ಬದುಕ್ತೀನಿ ಅಂತ ಅದ ಠೇಂಕಾರ ಅಂತ ಹೇಳ್ತಾನೆ. ಆ ಕ್ಷಣನೇ ಆ ಮಂತ್ರಿ ಆ ಜ್ಯೋತಿಷ ಶಿರಚ್ಛೇದವನ್ನು ಮಾಡ್ತಾನೆ. ನೋಡಿ, ರಾಜನಿಗೆ ಹೇಳ್ತಾನೆ, ರಾಜ ಈತ ನೀವು ಒಂದು ತಿಂಗಳಂತ ನಿಮ್ಮ ಭವಿಷ್ಯದ ಬಗ್ಗೆ ಹೇಳಿದ ಜೀವನ ಜೀವಿತ ಅವಧಿ, ನನ್ನ ಅವಧಿ ಮೂವತ್ತು ವರ್ಷ, ಅಖಂಡ ಮೂವತ್ತು ವರ್ಷ ಅಂತ ಹೇಳ್ದ, ಮೂರು ಕ್ಷಣ ಕೂಡ ಉಳಿಲಿಲ್ಲ. ಎಷ್ಟು ಬೋಗಸ್ ಇದೆ ಇದು ಜ್ಯೋತಿಷ್ಯ. ತನ್ನ ಭವಿಷ್ಯವನ್ನ ತಾನೇ ಹೇಳಿದಂಥ ಈ ಮನುಷ್ಯ ಇನ್ನೊಬ್ಬರ ಭವಿಷ್ಯವನ್ನು ಹೇಗೆ ಸುಧಾ ಹೇಗೆ ಕಟ್ಟಿಕೊಳ್ಳಬಲ್ಲ?
ಕೆಲವು ಕಡೆ ನೋಡ್ತೀರ, ಜ ಕೆಲವು ಗಿಳಿಶಾಸ್ತ್ರ ಹೇಳೋರು ಇರ್ತಾರೆ ಬಜಾರದಲ್ಲಿ, ರಸ್ತೆ ರಸ್ತೆಗೆ ನಿಂತಿರ್ತಾರೆ ಪಾಪ, ಹೊಟ್ಟೆ ಬದುಕಲಿಕ್ಕೆ ಬಂದಂಥ ಜನಗಳವರು. ಅವ್ರು ಯಾವ ಕಾರ್ಡ್ಗಳು ಇಟ್ಟಿರ್ತಾರೆ, ಅವು ಮೊದಲೇ ಪ್ರಾಕ್ಟೀಸ್ ಮಾಡಿಸಿರ್ತಾರೆ ಆ ಗಿಳಿಗಳಿಗೆ. ಆ ಗಿಳಿ ಬಂದು ಒಂದು ತೆಗಿತದ, ಒಂದು ಇಡ್ತದ, ಒಂದು ಅದು ಅದು ನೋಡಿ ಆ ಇವನು ಹೇಳ್ತಿರ್ತಾನೆ. ಈ ಇಂಥ ಜ್ಯೋತಿಷಿ ಹೇಳೋರು ಹೊಟ್ಟೆ ಬದುಕಲಿಕ್ಕೆ ಬಂದವರಷ್ಟೇ. ಎಲ್ಲರ ಜ್ಯೋತಿಷಿ ಹೇಳ್ತಕ್ಕಂಥ ಈ ಗಿಳಿ ಬೆಕ್ಕು ಬಂದು ಯಾವಾಗ ತನ್ನ ತಿಂತು ಅಂತ ಅನ್ನೋದು ಅರಿವು ಕೂಡ ಅದಕ್ಕೆ ಇಲ್ಲ. ಬಹಳ ಜನ ಇಂಥವ್ರು ನಂಬಿಬಿಟ್ಟಿದ್ದಾರೆ. ಇವರು ತ್ರಿಕಾಲಜ್ಞಾನಿಗಳು, ಪಂಡಿತರು, ಏನೋ ಏನೋ ಗೊತ್ತಿಲ್ಲ ನನಗೆ. ಮೈ ತುಂಬ ರುದ್ರಾಕ್ಷಿ, ವಿಭೂತಿ, ಜಡೆಗಟ್ಟಿದಂಥ ಕೂದಲುಗಳನ್ನು ಇಟ್ಕೊಂಡು ಅಕರಾಳ ವಿಕರಾಳ ಕಾಣಿಸಿಬಿಟ್ರು ಸಾಕು ನಮ್ಮ ದೇ ದೇಶದಲ್ಲಿ ಅವರು ದೈವಾಂಶ ಸಂಭೂತರು, ಅವಧೂತರು ಅಂತ ಕರೀಲಿಕ್ಕೆ ಶುರು ಮಾಡ್ತಾರೆ. ಅವರಲ್ಲಿ ವಿದ್ವತ್ತು ಇದೆ ಇಲ್ವೋ, ಚಿಂತನೆ ಇದೆ ಇಲ್ವೋ, ಅವರು ದುಡಿದು ಉಣ್ತಾರೋ ಇಲ್ವೋ ಏನು ಗೊತ್ತಿಲ್ಲ. ಉಪವಾಸ ಇದ್ದಿದ್ದೇ ಭಾಳ ದೊಡ್ಡದಾ? ಮೈ ತುಂಬ ಬೂದಿ ಬಳ್ಕೊಂಡದೆ ಭಾಳ ದೊಡ್ಡದಾ? ರುದ್ರಾಕ್ಷಿ ಹಾಕೊಂಡಿದ್ದೆ ಭಾಳ ದೊಡ್ಡದಾ? ಈ ಆಲೋಚನೆ ಮಾಡ್ಬೇಕೋ ಮಾಡಬಾರ್ದು? ಇಂಥವುಗಳಿಂದ ನಾವೆಲ್ಲ ಬೆನ್ನತ್ತಾ ಇದೀವಲ್ಲ, ಇದು ನಮ್ಮ ಪರಂಪರೆ ಅಂತ ನಾವು ಪ್ರತಿನಿಧಿಸ್ತಾ ಇದೀವಲ್ಲ, ಈ ಬಗ್ಗೆ ನಾವು ಯಾಕೆ ಆಲೋಚನೆ ಮಾಡಬಾರ್ದು? ಮರು ಆಲೋಚನೆಗಳು ಮಾಡೋದ್ರಿಂದಲೇ ವಿಜ್ಞಾನ ಬೆಳೀತದೆ, ಸಮಾಜ ಬೆಳೀತದೆ. ಸಮಾಜದಲ್ಲಿ ಮೌಢ್ಯ ಬೆಳಿಬಾರ್ದು. ಸಮಾಜದಲ್ಲಿ ಮೌಢ್ಯ ಬೆಳೆದ್ರೆ ಮುಂದೆ ನಮ್ಮ ಬೌದ್ಧಿಕ ಬೆಳವಣಿಗೆ ಬಹುದೊಡ್ಡ ಅಡ್ಡಿ ಆಗ್ತದೆ. ಸಮಾಜದ ಬೆಳವಣಿಗೆ ಕೂಡ ಬಹುದೊಡ್ಡ ಅಡ್ಡಿ ಅನ್ನೋದು ಉಂಟು ಮಾಡ್ತದೆ. ಹಾಗಾಗಿ ಇವುಗಳ ಬಗ್ಗೆ ನಾವು ಮುಕ್ತವಾಗಿ ಚಿಂತನೆ ಮಾಡಬೇಕು. ಒಂದು ನಾವು ಒಂದು ಒಂದು ನಾ ಹಿಡಿದ ನಾ ಹೇಳಿದ್ದ ಸತ್ಯ ಅಂತಕ್ಕಂಥ ಮನೋಭಾವನ ನಾನಾಗ್ಲಿ ನೀವಾಗ್ಲಿ ಯಾರು ಇಟ್ಕೊಳ್ಬಾರ್ದು. ಅದನ್ನು ಸತ್ಯ ಯಾವಾಗಲೂ ತುಂಬ ನಿಷ್ಠುರವಾಗಿರ್ತದೆ. ಅದು ಅಧರಕ್ಕೆ ಕಹಿ ಉದರಕ್ಕೆ ಸಿಹಿ ಅನ್ನುವ ರೀತಿಯಲ್ಲಿರ್ತದೆ. ಆಗ ಹಾಗಾಗಿ ಅದನ್ನು ನಾವು ನೋಡಿ ಹೋಗ್ಬೇಕು. ಕೆಲವು ಕಡೆ ನೋಡ್ತಿರ್ತೀವಿ ಗೋಡೆಗಳ ಮೇಲೆ ಎಷ್ಟು ಸಣ್ಣ ಪುಟ್ಟ ಸಂಗತಿಗಳೇ. ಈ ಸಣ್ಣ ಪುಟ್ಟ ಸಂಗತಿಗಳ ಮೂಲಕನೇ ನಾವು ನೀವು ಮಾತಾಡೋಣ ಅಂತ ನಾನು ಇವತ್ತು ಬಂದಿದ್ದು. ಹಲ್ಲಿಗಳು ಲಚ್ಚು ಬಿಡ್ತಿರ್ತದೆ ಪಾಪ, ಯಾವುದೋ ಹುಳ ಹೊರಟಿರ್ತದೆ, ಆ ಹುಳ ಹಿಡ್ಲಿಕ್ಕೆ ಹೋಗ್ತದೆ. ಆ ಸಂದರ್ಭದಾಗ ಏನೋ ಅದು ಮುಂದೆ ಪಾರಾಗಿ ಹೋಗ್ತದೆ. ಅವಾಗ ಲಚ್ಚು ಲಚ್ಚು ಅಂದ್ಬಿಟ್ರು ಸಾಕು. ಕೆಲವರು ನೋಡಿದ್ದೆ ನಾನು ಎಷ್ಟು ಸಲ ಈ ಹೆಬ್ಬೆರಳನ್ನ ಹಿಂಗೆ ಟೇಬಲ್ಗೆ ಬಡಿತಾರೆ, ಅಥವಾ ಅಥವಾ ಕುರ್ಚಿಗೆ ಬಡಿತಾರೆ, ಅಥವಾ ಗೋಡೆಗೆ ಬಡಿತಾರೆ. ಏನಾಯ್ತು ಹಾಗಾದ್ರೆ? ಐಕ ಸತ್ಯ ಅಂತ ಲೈಟು ಹೋಗಿ ಬಂದರೆ ಕೂಡ ಖರೆ ಸುಳ್ಳು ಅಂತ ಹೇಳ್ತಕ್ಕಂಥ ಈ ಜನಗಳದಲ್ಲ. ಕರೆಂಟ್ ಹೋಗಿ ಬರೋದಕ್ಕೂ ವಿದ್ಯುತ್ ಹೋಗಿ ಬರೋದಕ್ಕೂ ಇವ್ರು ಮಾತಾಡೋದಕ್ಕೂ ಏನು ಸಂಬಂಧ ಇದೆ? ಯಾವ ಬಾದರಾಯಣ ಸಂಬಂಧಗಳು ಕೂಡ ಇಲ್ಲ. ಯಾವ ಬಾದರಾಯಣ ಸಂಬಂಧ ಇಲ್ಲದ್ರೂ ಕೂಡ ಜನ ಇವತ್ತು ಇಷ್ಟು ಅಧೀರರಾಗಿದ್ದಾರಲ್ಲ. ಈ ಅಧೀರತೆಗೆ ಮೂಲ ಕಾರಣ ಅಂದ್ರೆ ಬಹುಶಃ ಇವರು ವಿದ್ಯಾಭ್ಯಾಸದ ಕೊರತೆ. ವಿದ್ಯಾಭ್ಯಾಸನಕ್ಕೇನು ಶಾಲೆನೂ ಓದಿದ್ದಾರೆ, ಅವರು ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಇತ್ಯಾದಿ ಇತ್ಯಾದಿ ಜನಗಳಾಗಿದ್ದಾರೆ. ಆದರೆ ವೈಚಾರಿಕ ವಿಚ ವಿಚಾರವನ್ನ ಮಾಡ್ತಕ್ಕಂಥ, ಇದು ಸರಿಯೋ ತಪ್ಪು ಅಂತ ತರ್ಕೈಸಿ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಅವರಲ್ಲಿ ಇಲ್ಲವಾಗಿದೆ. ಬೇಕಾದಷ್ಟು ಓದಿರ್ಬೋದು, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ಬೋದು, ಅವರು ಈ ದೇಶದ ಪ್ರಧಾನಿಗಳಾಗಿರ್ಬೋದು, ಈ ದೇಶದ ಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು. ಆದರೆ ವಿಚಾರ ಶಕ್ತಿ ಇಲ್ಲದೇ ಇದ್ರೆ ಏನಿದ್ರೂ ಕೂಡ ಎಲ್ಲವೂ ಇಲ್ಲದಂಥ ಒಂದು ಅಯೋಮಯ ಪರಿಸ್ಥಿತಿ ಉಂಟಾಗ್ತದೆ. ಬಹುಶಃ ಇಂಥ ವ್ಯಕ್ತಿ ನೀರಲ್ಲಿ ಮುಳುಗಿ ಮುಳುಗಿ ಮ್ಯಾಲೆದ್ರೆ ಯಾವುದೋ ಒಂದು ಜಪ ಸರ್ಪನ ಜಪ ಸರ್ಪ ಜಪ ಸರವನ್ನ ಸರಮಾಲೆಯನ್ನು ಪೋಣಿಸಿ ಹೇಳೋ ಮೂಲಕ, ಅವನು ಯಾರೋ ಒಬ್ಬ ನವಿಲುಗಿರಿಯನ್ನು ಬಡಿಯೋ ಮೂಲಕ, ಯಾರೋ ಈ ಥರ ಈ ಥರ ಈ ಥರ ಹಿಂಗೆ ಮಾಡಿದ್ರೆ ಏನೋ ಆಗ್ತಂತ ಹೇಳೋ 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 ಹೇಳೋದು ಇವೆಲ್ಲ ಮ್ಯಾಜಿಕ್ಗಳು, ಈ ಎಲ್ಲ ಮ್ಯಾಜಿಕ್ಗಳು. ಈ ಮ್ಯಾಜಿಕ್ಗಳ ಮೂಲಕ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯನಾ? ನಿಮಗೆ ಆ ಕ್ಷಣದಲ್ಲಿ ಮಾನಸಿಕ ತೃಪ್ತಿ ಸಿಗ್ಬೋದು ಅಷ್ಟೇ, ಆದರೆ ನೀವು ಮಾನಸಿಕವಾಗಿ ಆ ವ್ಯಕ್ತಿಯ ಜೊತೆ ಬೆರೆತು ಹೋಗ್ತೀರಿ. ಆತ ಹೇಳಿದಂಗೆ ಕೇಳ್ತಕ್ಕಂಥ ಮನಸ್ಥಿತಿ ನಿಮ್ಮಲ್ಲಿ ಉಂಟಾಗ್ತದೆ. ಅಂದರೆ ನಿಮಗೆ ಮನಸ್ಸೇ ಇಲ್ವಾ? ವಿವೇಚನೆ ಮಾಡುವ ಶಕ್ತಿ ಕೂಡ ಇಲ್ವಾ? ಯಾರೋ ಹೇಳಿದ ಮಾತಿಗೆ, ಯಾರೋ ಹೇಳಿದಂಥ ಆಲೋಚನೆಗಳನ್ನು ನೀವು ಒಪ್ಪಿಕೊಳ್ತೀರ ಅಂದಮೇಲೆ ನೀವು ನಿಮ್ಮ ಒಳಗಿರ್ತಕ್ಕಂಥ ದೇವರಿಗೆ ನೀವು ಮೋಸ ಮಾಡಿದಂತೆ ಅಲ್ವಾ? ನಿಮ್ಮೊಳಗೆ ಕೂಡ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಆ ದೇವರು ಇದ್ದಿದ್ದರೆ ಆ ಬುದ್ಧಿಶಕ್ತಿಯನ್ನು ಕೂಡ ಆತನೇ ಕೊಟ್ಟಿದ್ದಾನೆ. ಅದನ್ನು ನಾವು ಯಾಕೆ ಉಪಯೋಗ ಮಾಡಬೇಕು? ಬಹುಶಃ ಈ ದೇವರ ಸಮೀಪ ಬಂದಂಗೆಲ್ಲ ನಮ್ಗೇನು ಹೇಳ್ಬಿಡ್ತಾರೆ ಭಾಳ ಭಾಳಷ್ಟು ಜನ ಅಂದ್ರೆ, ಏ ಇವರು ನಾಸ್ತಿಕವಾದಿಗಳು, ಇವರು ದೇವರು ನಂಬೋದಿಲ್ಲ ಅಂತ. ಯಾರು ಹೇಳ್ತಾರೆ ನಿಮಗೆ? ವಿಜ್ಞಾನ ದೇವ್ರ ಬಗ್ಗೆ ಏನು ಹೇಳೋದಿಲ್ಲ. ಅದು ಅದು ಆದಂತೂ ಹೇಳಿಲ್ಲ, ಇಲ್ಲ ಅಂತ ಹೇಳಿಲ್ಲ. ಅದು ಪ್ರಯೋಗಕ್ಕೆ ಒಳಪಡಿಸಿದಾಗ ಮಾತ್ರ ಸತ್ಯ ಅಂತ ಹೇಳಿದೆ, ಪ್ರಯೋಗದ ಇಲ್ಲದಾಗ ಅದು ಗೊತ್ತಿಲ್ಲ ಅಂತ ಹೇಳಿದೆ ಅಷ್ಟೇ. ಈ ಸ್ಪಷ್ಟತೆಯನ್ನ ನಮ್ಮಲ್ಲಿ ಇಟ್ಕೊಳ್ಬೇಕು. ಈ ಸ್ಪಷ್ಟತೆ ಇಟ್ಕೊಳ್ಳದೆ ವೈಚಾರಿಕವಾಗಿ ಆಲೋಚನೆ ಮಾಡೋರು ಕೂಡ ನಾಸ್ತಿಕ ನಾಸ್ತಿಕ ಅಥವಾ ಆತ ಒಬ್ಬ ಕಮ್ಯುನಿಸ್ಟು ಕಮ್ಯುನಿಸ್ಟು ಏನಿದೆ ಕಮ್ಯುನಿಸ್ಟು, ಯಥಾಸ್ಥಿತಿವಾದವನ್ನು ಹೇಳ್ತಕ್ಕಂಥ ಅವ್ರನ್ನ ಸರಿ ಅಂತೀರಿ, ಇದ್ದ ಸ್ಥಿತಿ ಬಗ್ಗೆ ಹೇಳಿದ್ರೆ ಆತ ಕಮ್ಯುನಿಸ್ಟ್ ಅಂತೀರಿ. ಏನು ಅನ್ಕೊಳ್ರಿ, ನೀವು ಯಾವ ಪದಗಳನ್ನು ಕರಿತೀರೋ ಗೊತ್ತಿಲ್ಲ. ಆದರೆ ಈ ಮಾತುಗಳ ಹಿಂದಿನ ಸತ್ಯಾಸತ್ಯತೆಯನ್ನು ಅರ್ಥ ಮಾಡಿಕೊಳ್ಬೇಕಾಗಿದೆ. ನಮ್ಮ ಬದುಕನ್ನ ಚೆನ್ನಾಗಿ ನೋಡಿಕೊಳ್ಬೇಕಾಗಿದೆ. ಒಬ್ಬ ಬುರುಡೆ ಕೈಯಲ್ಲಿ ಹಿಡ್ಕೊಂತ ಬುಡುಬುಡಿಕೆ ಹಾಡ್ತಕ್ಕಂಥ ಮಾತನ್ನ ಕೇಳ್ತಿರಲ್ಲ, ಒಂದು ಕೋಲೆ ತಿಡ್ಕೊಂಡ್ ಬರ್ತಾನ ಮನುಷ್ಯ, ಗಂಗೆ ಎತ್ತಾನ, ಅದಕ್ಕೆ ಏನೇನೋ ಸಿಂಗಾರ ಮಾಡಿರ್ತಾನ, ಆತನ ಮಾತಿಗೆ ನೀವು ಪಕ್ಕ ಆಗ್ತಿರಲ್ಲ. ಒಬ್ಬ ಛತ್ರಿ ಹಿಡ್ಕೊಂಡ್ ಬರ್ತಾನ ತಲೆಯಲ್ಲಿ, ಒಬ್ಬನು ಕಾಲು ಕಾಲು ಕೆಳಗಡೆ ಮುಳ್ಳಾವಿಗೆ ಇಟ್ಕೊಂಡು ಹೋಗು ಎಲ್ಲೋ ಒಂದ್ ಕಡೆ ನಿಲ್ತಾನ, ಆತನ ಮಾತಿಗೆ ನೀವು ಪಿಗ್ಗಿ ಬೀಳ್ತಿರಲ್ಲ. ನೀವು ಎಷ್ಟು ಅಧೀರರಾಗಿದ್ದೀರಲ್ಲ. ಈ ಅಧೀರತೆಯಿಂದ ನೀವು ಹೊರಗಡೆ ಬರಬೇಕಾದ್ರೆ ನೀವು ಖಂಡಿತವಾಗಿಯೂ ವೈಚಾರಿಕವಾದ ಸಾಹಿತ್ಯವನ್ನು ಓದಬೇಕು, ವಿಜ್ಞಾನವನ್ನು ಓದಬೇಕು. ವಿಜ್ಞಾನವನ್ನು ಓದದೆ, ವೈಚಾರಿಕ ಸಾಹಿತ್ಯವನ್ನು ಓದದೆ ನಿಮ್ಮ ಬದುಕನ್ನ ಬೆಳೆಸಿ ಬೆಳಗಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನೋಡಿ, ಸರ್ಕಾರ ಕೂಡ ಒಂದೊಂದ್ಸಲ ಹೆಂಗ್ ಹೇಳುತ್ತದೆ ಅಂತಂದ್ರೆ ಈ ನಂಬಿಕೆಗಳ ಮೇಲೆ ಅವತ್ತು ಒಂದು ಥರ ಕ್ಷಾಮ, ಬರಗಾಲ, ನೀರೇ ಇಲ್ಲ. ಏಪ್ರಿಲ್ ಮೇ ಜೂನ್ ಬಂತು ಮಳೆನೇ ಇಲ್ಲ, ಜೂನ್ ಜುಲೈ ಬಂತು ಮಳೆ ಇಲ್ಲ, ಒಂದು ಹನಿ ಮಳೆ ಇಲ್ಲ. ಅವಾಗ ಎಲ್ಲ ಕಡೆ ಅಯೋಮಯ ಪರಿಸ್ಥಿತಿ. ಬೆಂಗಳೂರಲ್ಲಿ ಸದಾ ಮಳೆ ಆಗ್ತದೆ, ಮಳೆ ಕೂಡ ಇಲ್ಲ.
ಆ ಸಂದರ್ಭದಲ್ಲಿ ಯಾರೋ ಹೇಳಿದ್ರು ಅವಾಗ, ಆತ ಶಿವಬಾಲಯೋಗಿ ಅಂತ, ಏ ಇಲ್ಲ ಆತ ಒಳ್ಳೆ ತಪಸ್ವಿದಾನ, ಆತ ತಪಸ್ವಿ ಅದನ, ತಪಸ್ಸು ಮಾಡಿದ್ರೆ ಮಳೆ ಬರ್ತದ, ತಪಸ್ಸು ಮಾಡಿದ್ರೆ ಮಳೆ ಬರ್ಲಿಕ್ಕೆ ಸಾಧ್ಯನೋ? ಇದನ್ನು ಎಚ್ ನರಸಿಂಹಯ್ಯನವರು ವಿಧಾನ ಪರಿಷತ್ನಲ್ಲಿದ್ದರು, ಅವರು ಬಹಳ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಕ್ಕಂಥವ್ರು ಎಚ್ ನರಸಿಂಹಯ್ಯ. ಇದನ್ನು ವಿರೋಧ ಮಾಡಿದ್ರು. ಆ ತಿಪ್ಪಗೊಂಡನಹಳ್ಳಿ ಕೆರೆಯಲ್ಲಿ ಆ ಶಿವಬಾಲಯೋಗಿಯ ಪರ್ಜನ್ಯ ಜಪ ಆರಂಭ ಆಯ್ತು. ಏನು ಆರಂಭ ಆಯ್ತು, ಸರ್ಕಾರ ಎಲ್ಲ ವ್ಯವಸ್ಥೆ ಮಾಡಿತ್ತು, ಮಾಧ್ಯಮಗಳೆಲ್ಲ ಬೊಗಳಿದ್ದೇ ಬೊಗಳಿದ್ದು, ಆಯ್ತು ಈಗ ಬಂತು ಆಗ ಬಂತು ಮೋಡ ಬಂತು ಅಂತ ಹೇಳಿದ್ರು. ಒಂದು ಹನಿ ಮಳೆ ಸುರ್ಲಿಲ್ಲ. ಅಲ್ರಿ, ಮಳೆ ಬರುವುದಕ್ಕೂ ತಪಸ್ಸಿಗೂ ಏನು ಸಂಬಂಧ? ತಪಸ್ಸು ನನ್ನ ತೀರಾ ಖಾಸಗಿ ಆದದ್ದು, ನನ್ನ ಶ್ರದ್ಧೆಯಿಂದ ನಾನು ಮಾಡ್ಬೇಕಾದ ಹೊರತು ಅದನ್ನು ತೋರಿಸಿಕೊಳ್ಳೋದಲ್ಲ. ಅದನ್ನೇ ಬಸವಣ್ಣವರು ಹೇಳಿದ್ದು, ತನ್ನ ಆಶ್ರಯದ ರತಿ ಸುಖವನು ತಾನುಂಬ ಊಟವನು ತಾ ಮಾಡಬೇಕಲ್ಲದೆ ಅನ್ಯರ ಕೈಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವಂತ. ಏನೇ ಇದ್ರೂ ಇವೆಲ್ಲ ಕಾಟಾಚಾರಕ್ಕೆ ಮಾಡ್ತಾರಷ್ಟೇ. ನನ್ನ ಹಿತಕ್ಕಾಗಿ ಮಾಡ್ಬೇಕು. ಧ್ಯಾನ ಆಗಲಿ, ತಪಸ್ಸಾಗಲಿ, ಮೌನ ಆಗಲಿ, ಯೋಗ ಆಗಲಿ ನನಗಾಗಿ ಮಾಡೋದು. ಆದರೆ ನನ್ನಿಂದ ಎಲ್ಲರಿಗೂ ಬೆಳಕಾಗ್ದಂತಕ್ಕಂಥ ಭ್ರಮೆಯಲ್ಲಿ ಇದ್ದಾರೆ ಅವರು. ಆ ಭ್ರಮೆಯನ್ನು ನಾವು ಕೂಡ ಅನುಸರಿಸಿಕೊಂಡು ಹೊರಟಿದ್ವಲ್ಲ, ಇವುಗಳಿಂದ ನಾವು ಹೊರಗಡೆ ಬರೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.